ಸರ್ ನನ್ನ ಹತ್ರ ಫಿಫ್ಟೀನ್ ತೌಸಂಡ್ ಇಂದ ಹಿಡ್ದು ಎರಡು ಲಕ್ಷ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಟನೂ ಬೈಕ್ ಸಿಗುತ್ತೆ ಸರ್.
ಫಿಫ್ಟೀನ್ ತೌಸಂಡ್
ಸರ್ ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿದಾಗ ಬಿಟ್ಬಿಡ್ತೇನೆ ಸರ್. ಇಪ್ಪತ್ತು ಸಾವಿರಕ್ಕೆ ಬಿಟ್ಬಿಡ್ತೇನೆ sir. Two thousand sixteen ಮಾಡಲು sir, Pulsar one fifty sir, twenty five ತೌಸಂಡಿಗೆ ಬಿಟ್ಬಿಡ್ತೇನೆ sir.
Sir ಒಳಗಡೆ ಸರ್ ಎಲ್ಲ ನಿಮ್ಮ ಹತ್ರ
ಎಲ್ಲ ಐವತ್ತು ಐವತ್ತರೊಳಗೆ ಸರ್ ನಾನು ಅವೆಲ್ಲ. Two thousand eighteen ಮಾಡಲು ಸರ್, ನನಗೆ ಒಂದು ಮೂವತ್ತು ಸಾವಿರ ಬಂದರೆ ಬಿಟ್ಬಿಡ್ತೇನೆ ಸರ್. ಇದು two thousand twenty two sir, ಈಗ ಡೆಲಿವರಿ ಕೊಡ್ತಾ ಇದ್ದೇನೆ ಸರ್ ಐವತ್ತೇಳು ಸಾವಿರಕ್ಕೆ. ಸಿಂಗಲ್ ಓನರ್ ಸರ್, ಇಪ್ಪತ್ತೊಂಬತ್ತು ಸಾವಿರ ಉಳಿಯತಿ ಸರ್ ಗಾಡಿ ಸರ್. ಟಚ್ ಅಪ್ ಗಿಚಪ್ ಪಾಯಿಂಟ್ ಏನೂ ಇರಲ್ಲ ಸರ್, ಓನ್ಲಿ ಒರಿಜಿನಾಲಿಟಿ ಗಾಡಿ ಸರ್ ನಮ್ಮ ಹತ್ರ. ಈಗ ಹ್ಯಾಪಿ ಡಿಲೋ ಡೆಲಿವರಿ ಮಾಡ್ತಾ ಇದ್ದೇನೆ ಸರ್ ಇವರಿಗೆ. ಐವತ್ತೆರಡು ಸಾವಿರ ರೂಪಾಯಿಗೆ ಇವ್ರು ತೊಗೊತಾ ಇದ್ದಾರೆ ಸರ್. ಹಾಂ, delivery sir.
Hello guys, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಿಮ್ಮ ನಿಮ್ಮ ಏನು ಬರ್ಜೆಟ್ ಕೇಳ್ತಿದ್ರು ಇಷ್ಟು ದಿನ, ಆ ಬರ್ಜೆಟ್ ಅಲ್ಲಿ ಬೈಕ್ಗಳನ್ನ ತಗೊಂಡ್ಬಂದಿದ್ದೀರಿ. ಇವತ್ತು ನೀವು ಹೇಳ್ತಿರ್ಬೋದು ದಾವಣಗೆರೆ ಜಾಸ್ತಿ ವಿಡಿಯೋ ಮಾಡಿದ್ರು ಅಂತ ಹೇಳ್ತಿದ್ರಿ ನೀವು. ಹಂಗಾಗಿ ಇನ್ನೊಂದು ಶೋರೂಮಿಗೆ ಬಂದಿದ್ದೀನಿ, ಸೆಕೆಂಡ್ ಹ್ಯಾಂಡ್ ಬೈಕ್ ಶೋರೂಮಿಗೆ. ಇಲ್ಲಿ ಕಮ್ಮಿ ಫುಲ್ ಕಮ್ಮಿ ಬಜೆಟ್ ಅಲ್ಲಿ ಬೈಕ್ಗಳಿದಾವೆ. ಯಾವ್ಯಾವ ಮಾಡ್ಲು, ಪ್ರೈಸ್ ಮತ್ತೆ ಎಲ್ಲ ಈಗ ಸರ್ ಎಲ್ಲ ತಿಳಿಸ್ಕೊಡ್ತಾರೆ. ಈಗ ಸರ್ ಈಗ ನಮ್ ಚಾನಲ್ಗೆ welcome ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಬರ್ಜೆಟ್ ಗಾಡಿಗಳು ಈಗ ಎಲ್ಲ ಬರ್ಜೆಟ್ ನೋಡ್ತೀವಿ ಸರ್. ಈಗ ಎಲ್ಲಿಂದ ಬರ್ಜೆಟ್?
ಸರ್ ನನ್ನ ಹತ್ರ ಎಲ್ಲ ಥರದ್ದು ಬಜೆಟ್ನಿಂದ ಗಾಡಿ ನನ್ನ ಹತ್ರ ಸಿಗುತ್ತೆ sir.
ಹಾ sir,
Twenty five thousand, twenty thousand, fifteen thousand, ದುಡ್ಡು ಇಲ್ಲೋರಿಗೆ ಫಿಫ್ಟೀನ್ ತೌಸಂಡ್ ಮಟನೂ ಸ್ಟಾರ್ಟ್ ಸರ್ ನನ್ನ ಬೈಕಿಂದ ರೈಟು.
fifteen thousand
ಹಾಂ, ಫಿಫ್ಟೀನ್ ತೌಸಂಡಿಂದ ಸ್ಟಾರ್ಟ್ ಸರ್, ಫಿಫ್ಟೀನ್ ತೌಸಂಡಿಂದ ಸ್ಟಾರ್ಟ್ sir.
fifteen thousand ಇಲ್ಲ ಎಲ್ಲಿ ಮಟ ಇದೆ ಸರ್? Fifteen thousand.
ನನ್ನ ಹತ್ರ ಫಿಫ್ಟೀನ್ ತೌಸಂಡ್ ಹಿಡ್ದು ಎರಡು ಲಕ್ಷ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಟನೂ ಬೈಕ್ ಸಿಗುತ್ತೆ ಸರ್.
Okay sir,
ಎಲ್ಲ ಬೈಕ್ ಇಲ್ಲಿ ನಿಲ್ಸೋಕ್ಕಾಗಲ್ಲ ಸರ್.
ಹೌದು sir.
ಅವ್ರು ಯಾವುದಾದ್ರೂ ಹೇಳಿ ಗಿರಾಕಿ ಆ ಬೈಕ್ ನಾನು ತರಿಸ್ಕೊಡ್ತೇನೆ ಸರ್.
Okay sir, okay sir.
ಈಗ ಅಂಗಡಿಯಾಗೆ ಏನು ಇಷ್ಟ ಆಗಿದೆ ಅಂದರೆ ಇಷ್ಟು ಇಷ್ಟು ಇಷ್ಟಾಗಿ ಇಟ್ಕೋಬೇಕು sir.
ಈಗ Okay sir, okay.
P B road ಆಗುತ್ತಲ್ಲ ಆ ಲೆಕ್ಕಕ್ಕೆ.
ಹೌದು ಹೌದು. ಈಗ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ ಸರ್, ಈಗ ವೀಕ್ಷಕರಿಗೆ, ಈಗ ಇಷ್ಟು ಕಮ್ಮಿ ಕೊಡ್ತಿದ್ದಾರೆ, ಏನೋ ಬೈಕ್ ಏನೋ ಪ್ರಾಬ್ಲಮ್ ಬರುತ್ತಾ ಮುಂದೆ ಅಂತಂದ್ರೆ ಈಗ.
ಹಾಂ ಸರ್. ಸರ್ ನೋ ಪ್ರಾಬ್ಲಮ್ ಸರ್, ಏನೂ ಪ್ರಾಬ್ಲಮ್ ಇರಲ್ಲ ಸರ್.
ಹಾ
ಹಳೆ ಸ್ಟಾಕ್ ಎಲ್ಲ ವಿಡಿಯೋ ನೀವು ಹೋದ ಸತಿ ಮಾಡಿದ್ರಿ, ಹೋದ ಸತಿ ಸ್ಟಾಕ್ ಯಾವುದೂ ಉಳ್ದಿಲ್ಲ ಸರ್, ಎಲ್ಲ ಸ್ಟಾಕ್ ಖಾಲಿ ಆಗಿದೆ.
ಹಾ ಸರ್, ಹೌದಾ?
ಈಗ ಹೊಸ ಸ್ಟಾಕ್ ಸರ್ ಇದು.
Okay
Two thousand fifteen sir, single owner sir, ಮೂ single owner sir.
okay sir. Single owner
ಮೂವತ್ತೈದು ಸಾವಿರ ಬಂದರೆ ಬಿಟ್ಬಿಡ್ತೇನೆ ಸರ್.
ಮೂವತ್ತೈದು ಸಾವಿರ
ಹಾಂ ಸರ್, ಮೂವತ್ತೈದು ಸಾವಿರ ಬಂದರೆ ಬಿಟ್ಬಿಡ್ತೇನೆ sir. Single Owner sir.
sir. ಈಗ ಬೇರೆ ಕಡೆಯಿಂದ ಬರ್ತಿರ್ತಾರೆ ಸರ್, ಈಗ ಏನಾದ್ರು ನೆಗೋಷಿಯಬಲ್ ಮಾಡೋಕ್ಕಾಗುತ್ತಾ?
ಆಗುತ್ತೆ ಸರ್, ಹೆಚ್ಚು ಕಮ್ಮಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಬಂದರೆ.
ಹೆಚ್ಚು ಕಡಿಮೆ ಆಗುತ್ತಾ? Okay
Okay sir. Two thousand eighteen ಮಾಡಲು ಸರ್.
ಓಕೆ,
ಸರ್ ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿದಾಗ ಬಿಟ್ಬಿಡ್ತೇನೆ ಸರ್. ಇಪ್ಪತ್ತು ಸಾವಿರಕ್ಕೆ ಬಿಟ್ಬಿಡ್ತೇನೆ ಸರ್.
ಇಪ್ಪತ್ತು ಸಾವಿರ
ಇಪ್ಪತ್ತು ಸಾವಿರ ಸರ್, ಹದಿನೆಂಟು ಮಾಡಲು single owner sir. Sixteen ಮಾಡಲು sir, Pulsar one fifty sir, twenty five ತೌಸಂಡಿಗೆ ಬಿಟ್ಬಿಡ್ತೇನೆ sir. Single owner sir ಇದನ್ನು.
ಎಲ್ಲ ಐವತ್ತು ಸಾವಿರ ಒಳಗಡೆ ಸರ್ ಎಲ್ಲ ನಿಮ್ಮ ಹತ್ರ.
ಎಲ್ಲ ಐವತ್ತು ಐವತ್ತರೊಳಗೆ ಸರ್ ನಾನು ಅವೆಲ್ಲ.
ಓಕೆ ಸರ್,
ಬರೀ sir. Livo sir, two thousand eighteen ಮಾಡಲು ಸರ್.
ನನಗೆ ಒಂದು ಮೂವತ್ತು ಸಾವಿರ ಬಂದರೆ ಬಿಟ್ಬಿಡ್ತೇನೆ ಸರ್ ಇದು.
ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಅದಕ್ಕೆ ನಾನು ಕಮ್ಮಿ ಆಗುತ್ತಾ?
ಆಗುತ್ತೆ ಸರ್, ಹೆಚ್ಚು ಕಮ್ಮಿ ಆಗುತ್ತೆ. ಬರ್ರಿ sir. Sir two thousand ten ಮಾಡಲು ಸರ್, ಲೋ ಬಜೆಟಿಗೆ ಸರ್ ಇದು.
Low budget.
ಹೊಸ ಎಫ್ ಸಿ ಮಾಡಿ ಇಪ್ಪತ್ತೆಂಟು ಸಾವಿರಕ್ಕೆ ಗಾಡಿ ಬಿಡ್ತೇನೆ ಸರ್ ಇದು.
ಹ್ಮ್ ಇಪ್ಪತ್ತೆಂಟು ಸಾವಿರ.
A to Z condition sir, showroom test ಇದೆ ಸರ್ ಗಾಡಿ. ಬರ್ರಿ ಸರ್, ಈ ಗಾಡಿ ಬರ್ರಿ ಸರ್.
ಗೈಸ್, ನೀವೆಲ್ಲ ಸ್ಪ್ಲೆಂಡರ್ ಕೇಳ್ತಿದ್ರಿ ಬಹಳ ಜನ, ನೋಡ್ತಿರ್ಬೋದು. ಸ್ಪ್ಲೆಂಡರ್ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ. ಇಲ್ಲಿ ಬಂದು ನೀವು ಏನೋ ನೆಗೋಷಿಯಬಲ್ ಮಾಡ್ಕೊಡ್ತಾರೆ ಇಲ್ಲಿ ಬಂದ್ರೆ ನೀವು. Sir, next
Sir H F Deluxe sir, two thousand twenty two ಮಾಡಲು sir, twenty two ಮಾಡಲು ಸರ್.
okay two thousand twenty two
ಸರ್ ನಲವತ್ತೈದು ಸಾವಿರಕ್ಕೆ ಬಿಡ್ತೇನೆ ಸರ್, ನಲವತ್ತೈದು ಸಾವಿರಕ್ಕೆ ಬಿಡ್ತೇನೆ ಸರ್.
ನಲವತ್ತೈದು ಸಾವಿರ. ಓಕೆ.
ಬೇರೆ ಥರ ಹಂಗೆ ಹಿಂಗೆ ಹಂಗೆ ಏನೂ ಇಲ್ಲ ಸರ್, ಹೋಯ್ತಾ ಇರಬೇಕು ಸುಮ್ಮನೆ ಗಾಡಿ ಬಂದಮೇಲೆ.
ಹಾಂ, ಈ ಲೋನ್ ಫೆಸಿಲಿಟಿ ಎಲ್ಲ ಇರುತ್ತೆ ನಿಮ್ಮ ಹತ್ರ?
ಲೋನ್ ಫೆಸಿಲಿಟಿ ಎಲ್ಲ ಅವೈಲೇಬಲ್ ಸರ್.
ಓಕೆ.
ದಾವಣಗೆರೆ ಅವರಿಗೆ loan loan available sir.
ಎಷ್ಟು ಕಿಲೋಮೀಟರ್ ಒಳಗಡೆ ಬಂದ್ರೆ loan available?
Sir sixteen kilometre sir, ಎಲ್ಲಾದರೂ ಇರಲಿ ಸರ್, ಹಳ್ಳಿಯವರು Loan available ಇದೆ ಸರ್.
ಹಾಂ sir. Okay sir.
ಬರ್ರಿ ಸರ್, ಈ ಕಡೆ ಬರ್ರಿ sir. Two thousand twenty one sir, Splendor twenty one Splendor sir.
ಹಾಂ sir.
Sir ನಲ್ವತ್ತೆಂಟು ಸಾವಿರ ರೂಪಾಯಿಗೆ ಬಿಡ್ತೇನೆ ಸರ್, ಹೆಚ್ಚು ಕಮ್ಮಿ ನಲ್ವತ್ತೈದಕ್ಕೂ ಬಿಡ್ತೇನೆ sir.
Okay sir.
Sir two thousand twenty three sir, Splendor Pro sir ಇದು.
Okay okay okay
sir ನಲ್ವತ್ತೈದು ಸಾವಿರಕ್ಕೆ ಬಿಡ್ತೇನೆ ಸರ್.
ನಲವತ್ತೈದು ಸಾವಿರ.
ಹಾಂ sir. Sir two thousand ten ಮಾಡಲು ಸರ್, ಹೊಸ ಎಫ್ ಸಿ ಮಾಡಿ ಇಪ್ಪತ್ತು ಸಾವಿರಕ್ಕೆ ಬಿಟ್ಬಿಡ್ತೇನೆ ಸರ್ ಇದು.
Okay.
Platina sir, single owner sir, two thousand twenty two sir, ನಲ್ವತ್ತೈದು ಸಾವಿರಕ್ಕೆ ಬಿಡ್ತೇನೆ ಸರ್.
okay. ನಲವತ್ತೈದು ಸಾವಿರ.
ಹದಿನೆಂಟು ಸಾವಿರ ರನ್ ಆಗಿದೆ ಸರ್.
ಓಕೆ. ಎಷ್ಟು ಓನರ್ ಸರ್ ಇದು?
ಸರ್ ಬರೀ ಹದಿನೆಂಟು ಸಾವಿರ ಹೊಡೆದು ಸರ್, single owner sir.
ಓನರ್ ಎಷ್ಟು? First first Single ಓನರಾ?
Sir Shine eighteen ಮಾಡಲು ಸರ್, ನಲ್ವತ್ತು ಸಾವಿರಕ್ಕೆ ಬಿಡ್ತೇನೆ sir, single owner.
ಓಕೆ Okay.
Sir Passion Pro eighteen ಮಾಡಲು ಸರ್, ನಲ್ವತ್ತು ಸಾವಿರ ಬಂದರೆ ಬಿಟ್ಬಿಡ್ತೇನೆ ಸರ್.
ಹಾಂ, ನಲ್ವತ್ತು ಸಾವಿರ.
ಹಾಂ two thousand twenty two sir, single owner sir.
ಓಕೆ. ಹಾಂ sir. Okay
ನಿಮ್ಮ ಕಸ್ಟಮರ್ ಬಂದರೆ ನಲ್ವತ್ತೈದು ಸಾವಿರ ರೂಪಾಯಿಗೆ ಬಿಡ್ತೇನೆ sir. Twenty two ಡೌನ್ ಪೇಮೆಂಟ್ ಬರೀ ಟೆನ್ ತೌಸಂಡ್ ಇರುತ್ತೆ ಸರ್.
okay sir, ಈಗ down payment ಎಷ್ಟು ಕಟ್ಬೇಕು ಸರ್?
ಸಿವಿಲ್ ಚೆನ್ನಾಗಿದ್ರೆ ಡೌನ್ ಪೇಮೆಂಟ್ ಇರಲ್ಲ sir.
Ten thousand. Okay sir.
Sir two thousand seventeen sir,
Okay.
ನಲ್ವತ್ತೈದು ಸಾವಿರಕ್ಕೆ ಬಿಡ್ತೇನೆ ಸರ್. ಡೌನ್ ಪೇಮೆಂಟ್ ಝೀರೋನು ಬರ್ಬೋದು ಸರ್, ಸಿವಿಲ್ ಚೆನ್ನಾಗಿದ್ರೆ.
ಹೌದು sir. Single owner sir ಇದು?
Single owner sir.
Okay
ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಎರಡು ಸಾವಿರ discount sir.
okay sir.
Two thousand sixteen sir, two thousand sixteen sir.
ಹಾಂ sir. Okay.
Sir ಎರಡು ಸಾವಿರದ ಹದಿನಾರು ಸರ್, ಸಿಂಗಲ್ ಓನರು ಸರ್.
ಹಾಂ ಸರ್.
ಇಪ್ಪತ್ತೈದು ಸಾವಿರಕ್ಕೆ ಬಿಡ್ತೇನೆ ಸರ್, ಇಪ್ಪತ್ತೈದು ಸಾವಿರಕ್ಕೆ ಬಿಡ್ತೇನೆ.
ಇಪ್ಪತ್ತೈದು ಸಾವಿರ. ಅದರಲ್ಲೂ ನೆಗೋಷಿಯಬಲ್ ಆಗುತ್ತಾ?
ಓಕೆ ಸರ್, ಲೋನ್ ಆಗಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ sir.
ಹಾಂ. Okay
Sir two thousand eighteen ಮಾಡಲು ಸರ್, ಥರ್ಟೀನ್ ತೌಸಂಡಿಗೆ ಬಿಡ್ತೇನೆ sir, single owner sir.
ಹಾಂ
Two thousand twenty ಮಾಡಲು ಸರ್. ಸರ್ ನಲವತ್ತೈದು ಸಾವಿರ ಬಂದರೆ ಬಿಡ್ತೇನೆ sir, single owner sir. Sixteen thousand ನೋಡೈತೆ ಸರ್ ಅಷ್ಟೇ.
ತೌಸಂಡ್.
ಲೋನ್ ಅವೈಲೇಬಲ್ ಸರ್ ಇದು.
ಮಮ್ಮ ಏಕೆ ಮೊದಲು ಎರಡು ಸಾವಿರದ ಹದಿನಾರು ಸರ್, ಮೂವತ್ತೆಂಟು ಸಾವಿರ ಬಂದರೆ ಬಿಡ್ತೇನೆ sir. Single owner sir.
Okay
Two thousand eighteen sir, ಇಪ್ಪತ್ತು ಸರ್ ಇದು ಎರಡು ಸಾವಿರದ ಇಪ್ಪತ್ತು ಸರ್. ನಲ್ವತ್ತೈದು ಸಾವಿರ ರೂಪಾಯಿ ಬಂದರೆ ಬಿಡ್ತೇನೆ ಸರ್. ಸಿಂಗಲ್ ಓನರ್ ಸರ್. ಹನ್ನೆರಡು ಸಾವಿರ ಹೊಡೆದು ಸರ್ ಅಷ್ಟೇ. Two thousand sixteen sir, single owner, ladies ಅವರಿಗೆ ಸರ್. ಲೇಡೀಸ್ ಓಡ್ಸೋಕ್ಕೆ ಬರೋ ಭಾರಿ ಚೆನ್ನಾಗಿದೆ ಸರ್ ಗಾಡಿ.
ಓಕೆ
ಲೇಡೀಸ್ ಯೂಸೇ ಮಾಡಿರೋದು ಸರ್, ಸಿಂಗಲ್ ಓನರ್ ಸರ್. ಮೂವತ್ತು ಸಾವಿರ ಬಂದರೆ ಬಿಡ್ತೇನೆ ಸರ್ ಇದು.
ಮೂವತ್ತು ಸಾವಿರ.
Sir Dio sir, two thousand twenty sir, single owner ಆಗಿದೆ ಸರ್. ನಲ್ವತ್ತೈದು ಸಾವಿರ ಬಂದರೆ ಬಿಡ್ತೇನೆ ಸರ್.
ಸರ್, ಈಗ ಎಲ್ಲದಕ್ಕೂ ಲೋನ್ ಆಗುತ್ತಾ ಏನು?
ಎಲ್ಲದಕ್ಕೂ ಲೋನ್ ಆಗುತ್ತೆ.
Okay
seventeen ಮೇಲೆ ಎಲ್ಲದಕ್ಕೂ ಲೋನ್ ಆಗುತ್ತೆ ಸರ್.
ಓಕೆ
ಸೆವೆಂಟೀನ್ ಸೆವೆಂಟೀನ್ ಮೇಲೆ ಯಾವುದೇ ಗಾಡಿ ಇರಲಿ sir, loan available sir ನಮ್ಮ ಹತ್ರ.
okay okay sir.
Sir ಬರ್ರಿ ಸರ್, ಇದು ಗಾಡಿ ತೋರಿಸ್ ಬರ್ರಿ. ಟೂ ತೌಸಂಡ್ ಫೋರ್ಟೀನ್ ಮಾಡಲು ಸರ್,
ಹಾಂ
ಗಾಡಿ ತೋರಿಸಿ. ಟೂ ತೌಸಂಡ್ ಫೋರ್ಟೀನ್ ಮಾಡಲು ಸರ್. ಇದು ಹೆಚ್ಚು ಕಮ್ಮಿ ನಿಮಗೆ ತರ್ಟೀನ್ ತೌಸಂಡ್ ಬಂದರೆ ಬಿಟ್ಬಿಡ್ತೇನೆ ಸರ್. ಎ ಟು Z ಗಾಡಿ ರೆಡಿ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
thirteen thousand. ಓಕೆ.
ಟ್ವೆಂಟಿ ಸಿಕ್ಸ್ ತೌಸಂಡ್ ಓಡಿದೆ ಸರ್
ಒಟ್ಟು ಏನು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸೋದು ಅಷ್ಟೇ.
ಅಷ್ಟೇ ಸರ್, ಏನು ಪ್ರಾಬ್ಲಮ್ ಇರಲ್ಲ.
ಓಕೆ.
ಶೋರೂಮ್ ಕಂಡೀಷನ್ ಮಾಡಿಟ್ಟಿವಿ ಸರ್. ಲೋನ್ ಅವೈಲೇಬಲ್ ಇರುತ್ತೆ ಸರ್ ಇದಕ್ಕೆ. Two thousand nineteen ಮಾಡಲು sir, single owner sir. Sir ಇದು ನಿಮಗೆ ಬಂದ್ಬಿಟ್ಟು ನಲವತ್ತೆಂಟು ಸಾವಿರ ರೂಪಾಯಿ ಬಿಟ್ಬಿಡ್ತೇನೆ ಸರ್.
ನಲವತ್ತೆಂಟು.
ಲೋನ್ ಅವೈಲೇಬಲ್ ಇದೆ ಸರ್. ಅವ್ರ ಸಿಬಿಲ್ ಚೆನ್ನಾಗಿದ್ರೆ ಫುಲ್ಲು ಲೋನ್ ಆಗ್ಬೋದು.
ಓಕೆ
ಏ ಬಾ ದದು ಬಾ. ಟೂ ತೌಸಂಡ್ ಟ್ವೆಂಟಿ ಸರ್, ಇದನ್ನು ಲೋನ್ ಅವೈಲೇಬಲ್ ಇರುತ್ತೆ ಸರ್. ಝೀರೋ ಡೌನ್ ಪೇಮೆಂಟು ಬರ್ಬೋದು ಸರ್, ಸಿಬಿಲ್ ಚೆನ್ನಾಗಿದ್ರೆ. ಐವತ್ತೈದು ಸಾವಿರ ರೂಪಾಯಿ ಬಿಟ್ಬಿಡ್ತೇನೆ ಸರ್.
ಓಕೆ
ಅಷ್ಟೇ. Two thousand twenty three sir, ಇದಕ್ಕೂ ಲೋನ್ ಅವೈಲೇಬಲ್ ಇರುತ್ತೆ ಸರ್.
ಓಕೆ
ಅವ್ರದ್ದು ಸಿಬಿಲ್ ಚೆನ್ನಾಗಿದ್ರೆ ಐವತ್ತೈದು ಸಾವಿರ ರೂಪಾಯಿ ಬಿಡ್ತೇನೆ ಸರ್.
ಓಕೆ.
ಏ ಹಾಂ ಸರ್, ಸ್ಪ್ಲೆಂಡ್ರ್ ಸ್ಪ್ಲೆಂಡ್ರ್ ಅಂತೀರಲ್ಲ ಸರ್, ಸ್ಪ್ಲೆಂಡ್ರ್ ಇದೆ sir. Two thousand twenty three sir, I smart Splendor sir. Sir ಇದನ್ನು ಐವತ್ತೈದು ಬಂದರೆ ಬಿಡ್ತೇನೆ ಸರ್,
ಅದ್ರಲ್ಲಿ ನೆಗೋಷಿಯಬಲ್ ಆಗುತ್ತೆ ಇನ್ನು.
ಆಗುತ್ತೆ sir. Two thousand twenty sir. Sir ನಲ್ವತ್ತು ಸಾವಿರ ಬಂದರೆ ಬಿಡ್ತೇನೆ ಸರ್. ಬರೇ ನಲ್ವತ್ತು ಸಾವಿರ ಸರ್, ನಲ್ವತ್ತು ಸಾವಿರ ಬಂದರೆ ಬಿಡ್ತೇನೆ ಸರ್.
ನಲವತ್ತು ಸಾವಿರ. ಓಕೆ ಸರ್. ಅಂದ್ರೆ ಫುಲ್ ಕಂಡೀಷನ್ ಎಲ್ಲ ಇದಾವ?
ಸಿಂಗಲ್ ಓನರ್ ಕಂಡೀಷನ್ ಆಗಿದೆ ಸರ್.
ಓಕೆ.
ಇದು ಪಿ ಬಿ ರೋಡ್ ಧೂಳ ಭಾಳ ಅಲ್ಲ ಸರ್, ಅವಾಗ ಅವಾಗ ಒರೆಸ್ತಾ ಇರ್ತೀವಿ ಸರ್, ಹಂಗಂದ್ರೂ ಧೂಳ ಬೀಳುತ್ತಾ ಇರುತ್ತೆ.
ಹಾಂ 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 ಸರ್.
ಗಾಡಿ ಮಾತ್ರ ಶೋರೂಮ್ ಟೆಸ್ಟ್ ಇದೆ ಸರ್ ಇದನ್ನು.
ಓಕೆ ಸರ್. ಗೈಸ್, ನೋಡಿದ್ರಲ್ಲ, ನೀವು ಯಾವ ಬಡ್ಜೆಟ್ ಅಲ್ಲಿ ಹುಡುಕ್ತಿ ಹುಡುಕ್ತಿದ್ರು ಇಷ್ಟು ದಿನ, ಅದೇ ಬಡ್ಜೆಟ್ ಅಲ್ಲಿ ಬೈಕ್ ತೋರಿಸ್ತಿದ್ದೀನಿ ಇವತ್ತು. ನಿಮ್ಗೆ ಏನಾರು ಅಡ್ರೆಸ್ ಗೊತ್ತಾಗಲಿಲ್ಲ ಅಂತ Location ಆಡ್ ಮಾಡಿರ್ತೀನಿ. ಮತ್ತೆ ನೀವು ಏನಾದ್ರು ಮತ್ತೆ ಗೊತ್ತಿರೋರಿಗೆ, ದಾವಣಗೆರೆಯಲ್ಲಿ ಮತ್ತೆ ಹುಟ್ಟು ಬೆಳೆದಿರ್ತಿರಲ್ಲ ಅಂತವರಿಗೆ, ಆ ವಿನೋಬ ನಗರ ಫೋರ್ತ್ ಮೇನ್ ಪಕ್ಕದಲ್ಲಿ ಡಾಮಿನನ್ಸ್ ಇದೆಯಲ್ಲ, ಅದ್ರ ಅಪೋಸಿಟ್ ಶೋರೂಮ್ ಲೊಕೇಟ್ ಆಗಿರುತ್ತೆ ಇದು. ನಿಮಗೆ ಅಕಸ್ಮಾತ್ ಏನಾದ್ರು ಗೊತ್ತಾಗಲಿಲ್ಲ ಅಂತಂದ್ರೆ Location ಆಡ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಬೇಕಾದ್ರೆ ಚೆಕ್ ಮಾಡ್ಬೋದು. ಇಲ್ಲ ಸರಿ ನಂಬರ್ ಇರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೇಕಾದ್ರೆ ಶೋರೂಮಿಗೆ ಬಂದು ವಿಸಿಟ್ ಮಾಡ್ಬೋದು. ಬೈಕ್ಗಳು ಅಷ್ಟು ನಿಮಗೆ ಯಾವ ಬೈಕ್ಗಳು ಕೇಳಿದ್ರೆ ಎಲ್ಲ ಬೈಕ್ಗಳನ್ನ ಬರ್ದಿಟ್ಟೆಲ್ಲ ತೋರಿಸಿದ್ದೀನಿ. ಮತ್ ನೀವು ಆದಷ್ಟು ಬೇಗ ಬಂದು, ಆ, ಆಗ- ಆದಷ್ಟು ಬೇಗ ಬಂದ್ರೆ ನಿಮಗೆ ಸಿಗುತ್ತೆ. ಇಲ್ಲಾಂದ್ರೆ ಸೇಲ್ ಆಗ್ತಿರ್ತವೆ ಬೈಕ್ಗಳು. ಇಲ್ಲ ಪಿ ಬಿ ರೋಡ್ ಅಲ್ಲ, ಜಾಸ್ತಿ ಕಸ್ಟಮರ್ಸ್ ಬಂದ್ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ. ಹಂಗಾಗಿ ಬೇಗ ಬಂದು ಬೇಗ ವಿಸಿಟ್ ಮಾಡ್ರಿ ಶೋರೂಮ್. ಮತ್ತೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಡಿಸ್ಲೈಕ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.